Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 32ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಫೋನ್ ಲಾಕ್ ಮಾಡುತ್ತಿರುವಾಗ ಸ್ಕ್ರೀನ್ ಮೇಲೆ ಕಾಣಿಸಿದ ಫೋಟೋ ಅವನ ಕಣ್ಣುಗಳ ಮುಂದೆ ಕದಲಾಡಿ ಏನೋ ಅನುಮಾನ ಬಂದು ತಕ್ಷಣ ಬಂದು ಫೋನ್ ಕೈಗೆ ತೆಗೆದುಕೊಂಡನು. ಲಾಕ್ ಓಪನ್ ಮಾಡುವುದಕ್ಕೆ ಟ್ರೈ ಮಾಡಿದರೆ ದಿವ್ಯಾ ಫಿಂಗರ್ ಪ್ರಿಂಟ್ಸ್ ಕೇಳಿದ್ದರಿಂದ ಬೇಜಾರಾಗುತ್ತಾ ನಿದ್ದೆ ಮಾಡುತ್ತಿರುವ ದಿವ್ಯಾ ಕಡೆ ನೋಡಿ ಫೋನ್ ಟೇಬಲ್ ಮೇಲೆ ಇಟ್ಟು ಸೈಲೆಂಟಾಗಿ ಹೊರಟು ಹೋದನು. ಆ ಫೋಟೋದಲ್ಲಿ ಇರುವುದು ದಿವ್ಯಾ ಪ್ರೀತಿಸಿರುವ ವ್ಯಕ್ತಿನೇನಾ? ಯಾರು ಆಗಿರುತ್ತಾರೆ? ಆಲೋಚನೆ ಮಾಡುತ್ತಾ ಬಂದು ಡೈನಿಂಗ್ ಟೇಬಲ್ ಮುಂದೆ ಕುಳಿತುಕೊಂಡನು. ವಿಕ್ರಮ್, ದಿವ್ಯಾ ಎಲ್ಲಿ ಎಂದು ಕಾವೇರಿಯವರು ಕೇಳಿದ್ದರಿಂದ, ತುಂಬ ಟಯರ್ಡ್ ಆಗಿದ್ದಾಳೆ ಅಮ್ಮ, ಮಲಗಿಕೊಂಡಿದ್ದಾಳೆ. ಅತ್ತೆ, ಸ್ವಲ್ಪ ಹೊತ್ತಿನ ನಂತರ ಅವಳನ್ನು ಎಬ್ಬಿಸಿ ತಿನ್ನಿಸು ಎಂದನು ವಿಕ್ರಮ್ ತಿನ್ನುತ್ತ. ಸರಿ ವಿಕ್ರಮ್ ಮಾತುಗಳು ಹೇಳಿಕೊಳ್ಳುತ್ತಾ ಊಟ ಮುಗಿಸಿ ರೂಮಿನೊಳಕ್ಕೆ ಹೊರಟು ಹೋದನು ವಿಕ್ರಮ್. ಸ್ವಲ್ಪ ಸಮಯದ ನಂತರ ಕಲ್ಪನಾ ದಿವ್ಯಾ ರೂಮಿನೊಳಕ್ಕೆ ಹೋಗಿ ಅವಳನ್ನು ನಿದ್ದೆ ಎಬ್ಬಿಸಿದರೆ ಮತ್ತಾಗಿ ಎದ್ದು ಕುಳಿತುಕೊಂಡಳು Divya. Mom, feeling so sleepy, ಒಳ್ಳೆ ನಿದ್ದೆಯನ್ನು ಡಿಸ್ಟರ್ಬ್ ಮಾಡಿದೆ, ಈಗ ತಿನ್ನುವುದು ಅವಶ್ಯಕತೆ ಇದೆಯಾ? ಕಣ್ಣು ಮುಚ್ಚಿಕೊಂಡೇ ಹೇಳುತ್ತಿರುವ ದಿವ್ಯಾಳನ್ನು ನೋಡಿ, ಇನ್ನೂ ಈ ಚಿಕ್ಕ ಮಗುವಿನ ಚೇಷ್ಟೆಗಳು ಹೋಗಿಲ್ಲ ನಿನಗೆ, ಹೋಗಿ ಫ್ರೆಶ್ ಆಗಿ ಬಾ, ಊಟ ತರ್ತೀನಿ ಎಂದು ಕಲ್ಪನಾ ಹೊರಗಡೆಗೆ ಹೋದರೆ ವಾಶ್ರೂಮ್ಗೆ ಹೋದಳು ದಿವ್ಯಾ. ಅವಳು ಫ್ರೆಶ್ ಆಗಿ ಬರುವಷ್ಟರಲ್ಲಿ ಊಟದ ಪ್ಲೇಟ್ ಜೊತೆ ರೆಡಿಯಾಗಿದ್ದಳು ಕಲ್ಪನಾ. ನಿನ್ನ ಆಫೀಸ್ ಬ್ಯುಸಿಯಲ್ಲಿ ಬಿದ್ದು ಸರಿಯಾಗಿ ಊಟ ಮಾಡದೆ ನಿದ್ದೆ ಮಾಡದೆ ಯಾವ ರೀತಿ ಆಗೋಗಿದ್ದೀಯಾ ನೋಡು. ಅನ್ನವನ್ನು ಕಲಸಿ ದಿವ್ಯಾ ಬಾಯಲ್ಲಿ ಇಟ್ಟು, ನಿನ್ನ ವಯಸ್ಸಿನ ಹುಡುಗಿಯರೆಲ್ಲ ಮದುವೆ ಮಾಡಿಕೊಂಡು ಮಕ್ಕಳನ್ನು ಹೆರುತ್ತಿದ್ದರೆ ನೀನು ಮಾತ್ರ ಮದುವೆ ಬೇಡ ಅಂತ ಗಂಡು ಮಗುವಿನ ಥರ ಬಿಸ್ನೆಸ್ ಕಂಪನಿ ಎನ್ನುತ್ತಾ ಸುತ್ತಾಡುತ್ತಿದ್ದೀಯ. ಈ ಜನ್ಮದಲ್ಲಿ ನಿನ್ನ ಮದುವೆ ನೋಡುವ ಅದೃಷ್ಟ ನನಗೆ ಇದೆಯೋ ಇಲ್ವೋ ಎಂದು ದುಃಖದಿಂದ ಹೇಳುತ್ತಿರುವ ಕಲ್ಪನಾ ಕಡೆ ಅಸಹನೆಯಿಂದ ನೋಡುತ್ತಾ, ಮಾಮ್ ಪ್ಲೀಸ್, ಈಗಲೇ ನನಗೆ ತುಂಬ ತಲೆ ನೋಯ್ತಿದೆ, ನಿನ್ನ ಉಪನ್ಯಾಸಗಳಿಂದ ಇನ್ನೂ ಜಾಸ್ತಿ ತಲೆನೋವು ತರಿಸಬೇಡ ಎಂದಳು. ಸರಿ ಬಿಡು, ನಿನಗೆ ಹೇಳಿ ಹೇಳಿ ನನ್ನ ಬಾಯಿ ನೋವು ಬರ್ತಿದೆ, ಆದರೆ ನೀನು ಮಾತ್ರ ನನ್ನ ಮಾತು ಕೇಳುವುದಿಲ್ಲ ಅಲ್ವಾ? ಸರಿ, ಅಟ್ಲೀಸ್ಟ್ ಊಟ ಆದರೂ ಚೆನ್ನಾಗಿ ತಿನ್ನು ಎಂದು ತಿನ್ನಿಸುತ್ತಿದ್ದರೆ ಮೌನವಾಗಿ ತಿಂದು ಬಿಟ್ಟಳು ದಿವ್ಯಾ. ಮಧ್ಯರಾತ್ರಿಯ ತನಕ ಆ ಫೋನು ಸಿಸ್ಟಮ್ ಹಿಡಿದುಕೊಂಡು ಕುಳಿತುಕೊಳ್ಳದೆ ಹಾಯಾಗಿ ಮಲ್ಕೋ ಎಂದು ಪ್ಲೇಟ್ ತೆಗೆದುಕೊಂಡು ಮೇಲಕ್ಕೆ ಎದ್ದಳು ಕಲ್ಪನಾ. ಫೋನ್ ಅಂದ ತಕ್ಷಣ ದಿವ್ಯಾ ತನ್ನ ಫೋನ್ಗೋಸ್ಕರ ನೋಡಿದರೆ ಟೇಬಲ್ ಮೇಲೆ ಕಾಣಿಸಿತು. ತನ್ನ ಎದೆಗೆ ಹಾನಿಸಿಕೊಂಡು ಮಲಗಿಕೊಂಡಿದ್ದು ನೆನಪು ಬಂದು, ಮಾಮ್, ನನ್ನ ಫೋನ್ ನೀನೇ ತೆಗೆದಾ ಎಂದು ಕೇಳಿದಳು. ಬಾಗಿಲಿಂದ ಹೊರಗಡೆಗೆ ಹೋದ ಕಲ್ಪನಾ ಎರಡು ಹೆಜ್ಜೆಗಳು ಹಿಂದಕ್ಕೆ ಹಾಕಿ, ನಾನು ತೆಗೆಯಲಿಲ್ಲ ಕಣೆ, ಅಲ್ಲೇ ಎಲ್ಲೋ ಇರುತ್ತೆ ನೋಡು ಎನ್ನುತ್ತಾ ಹೊರಟು ಹೋದರೆ, ಮಾಮ್ ತೆಗೆಯದಿದ್ದರೆ ಯಾರು ತೆಗೆದಿರುತ್ತಾರೆ? ವಿಕ್ರಮ್ ರೂಮಿನೊಳಕ್ಕೆ ಬಂದಿದ್ದು ನೆನಪು ಮಾಡಿಕೊಂಡು ಭಾವನೆ ತೆಗೆದಿರುತ್ತಾನೆ ಅಂತ ಅಂದುಕೊಳ್ಳುತ್ತಾ ಫೋನ್ ಕೈಗೆ ತೆಗೆದುಕೊಂಡು ಲಾಕ್ ಓಪನ್ ಮಾಡಿದ ತಕ್ಷಣ ಸಿದ್ಧಾರ್ಥ್ ಜೊತೆ ತಾನು ಇರುವ ಫೋಟೋ ಕಾಣಿಸಿದ್ದರಿಂದ ಶಟ್, ಫೋನ್ ಲಾಕ್ ಮಾಡದೆ ಮಲಗಿಕೊಂಡೆ ಅಲ್ವಾ? ಬಾವ ಈ ಫೋಟೋ ನೋಡಿರ್ತಾನ? ಛೆ, ನನ್ನ ಬಗ್ಗೆ ಏನಂದುಕೊಳ್ಳುತ್ತಾನೆ? ಮನಸ್ಸಿನಲ್ಲಿ ಏನೋ ಗೊಂದಲ. ಅಸಹನೆಯಿಂದ ಎರಡೂ ಕೈಗಳಿಂದ ತಲೆ ಹಿಡಿದುಕೊಂಡಳು. ಸಿದ್ಧಾರ್ಥನನ್ನು ಇನ್ನೂ ಮರೆಯಲು ಆಗದ ತನ್ನ ಹುಚ್ಚು ಮನಸ್ಸಿನ ಮೇಲೆ ವಿಪರೀತವಾದ ಕೋಪ ಬರುತ್ತಿದ್ದರೆ ಕಣ್ಣುಗಳು ತೆರೆದು ಫೋನ್ ತೆಗೆದುಕೊಂಡು ಸಿದ್ಧಾರ್ಥ್ ಜೊತೆಗಿರುವ ಫೋಟೋಗಳನ್ನು, ಸಿದ್ಧಾರ್ಥ್ ಸಿಂಗಲ್ ಫೋಟೋಸ್ ಎಲ್ಲವನ್ನು ಫಾಸ್ಟಾಗಿ ಸೆಲೆಕ್ಟ್ ಮಾಡಿ ಡಿಲೀಟ್ ಆಲ್ ಹೊಡೆಯಲು ಹೋಗಿ ಮನಸ್ಸು ಬರದೆ ನಿಂತು ಹೋದಳು. Divya, you have to be very strong. ಈ ನೆನಪುಗಳು ನಿನಗೆ ದುಃಖವನ್ನು ಮಾತ್ರ ಉಳಿಸುತ್ತವೆ. ದೀರ್ಘವಾಗಿ ಉಸಿರು ತೆಗೆದುಕೊಂಡು ಮನಸ್ಸನ್ನು ಕಲ್ಲು ಮಾಡಿಕೊಂಡು ಡಿಲೀಟ್ ಆಲ್ ಬಟನ್ ಪ್ರೆಸ್ ಮಾಡಿ ಫೋನ್ ಪಕ್ಕಕ್ಕೆ ಬಿಸಾಕಿ ಬೆಡ್ಗೆ ಒರಗಿ ಕಣ್ಣು ಮುಚ್ಚಿಕೊಂಡಳು. ಸ್ವಲ್ಪ ಸಮಯದ ನಂತರ ಹೊರಗಡೆಗೆ ಬಂದು ಹಾಲ್ನಲ್ಲಿ ವಿಕ್ರಮ್ ಬಿಟ್ಟರೆ ಉಳಿದವರೆಲ್ಲರೂ ಕುಳಿತುಕೊಂಡು ಮಾತುಗಳು ಹೇಳಿಕೊಳ್ಳುತ್ತಿದ್ದರೆ ಅವರ ಹತ್ತಿರಕ್ಕೆ ಬಂದು ಕುಳಿತುಕೊಂಡಳು. ಶ್ರೀಧರ್ ಅವರು ಮಾತನಾಡುತ್ತಿದ್ದರೆ ಕೇಳುತ್ತಾ ವಿಕ್ರಮ್ಗೋಸ್ಕರ ಸುತ್ತಲೂ ಹುಡುಕಾಡುತ್ತಿದ್ದರೆ ಆಕೆಯನ್ನು ಗಮನಿಸಿ, ಬಾವ ರೂಮಿನಲ್ಲಿ ಇದ್ದಾನೆ ಎಂದಳು ಕಲ್ಪನಾ ಪಿಸುಗುಟ್ಟುತ್ತಾ. ನಾನು ಕೇಳಿದ್ನ ಇವಾಗ ಎಂದಳು ಕಲ್ಪನಾ ಕಡೆ ನೋಡುತ್ತಾ. ಇಲ್ಲ, ನಾನೇ ಹೇಳ್ದೆ ಎಂದಳು ಕಲ್ಪನಾ ಮುಸಿಮುಸಿಯಾಗಿ ನಗುತ್ತಾ. ಏನ್ ಮಾಡ್ತಿದ್ದೀರಾ? ವಿಕ್ರಮ್ ಧ್ವನಿ ಕೇಳಿ ತಲೆ ತಿರುಗಿಸಿ ಅವನ ಕಡೆ ನೋಡಿದರೆ ತನ್ನನ್ನೇ ನೋಡುತ್ತಿರುವ ಅವನ ಕಣ್ಣುಗಳ ಜೊತೆ ಅವಳ ಕಣ್ಣುಗಳು ಬೆರೆತವು. ತಕ್ಷಣ ನೋಟ ತಿರುಗಿಸಿಕೊಂಡು ಬಿಟ್ಟಳು ದಿವ್ಯಾ. ವಿಕ್ರಮ್ ಅವಳನ್ನು ನೋಡುತ್ತಲೇ ಬಂದು ಎದುರಿಗೆ ಸೋಫಾದಲ್ಲಿ ಕುಳಿತುಕೊಂಡನು. ದಿವ್ಯಾ, ಸಿಸ್ಟಮ್ಸ್ ನಾಳೆ ಇಂಪೋರ್ಟ್ ಆಗ್ತಾ ಇದ್ದಾವೆ. ಅರೇಂಜ್ಮೆಂಟ್, ಸಾಫ್ಟ್ವೇರ್ ಇನ್ಸ್ಟಾಲ್ಮೆಂಟ್ಸ್ ಎಲ್ಲ ಅವರೇ ಹತ್ತಿರವಿದ್ದು ನೋಡಿಕೊಳ್ಳುತ್ತಾರೆ ಎಂದು ವಿಕ್ರಮ್ ಹೇಳಿದರೆ, ಸರಿ ಬಾವ, thank you ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಸ್ವಲ್ಪ ಹೊತ್ತು ಮಾತನಾಡಿಕೊಂಡಿದ್ದು ನಂತರ ಅವರವರ ರೂಮುಗಳಿಗೆ ಹೊರಟು ಹೋದರು. ಆಫೀಸಿಗೆ ಹೋಗುವುದಕ್ಕೆ ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಡ್ರೆಸ್ಗೋಸ್ಕರ ಕಬೋರ್ಡ್ನಲ್ಲಿ ನೋಡುತ್ತಿದ್ದಾನೆ ಆಕಾಶ್. ಲೋ, ಬೇಗ ರೆಡಿಯಾಗೋ, ಆಫೀಸಿಗೆ ಲೇಟ್ ಆಗುತ್ತೆ ಎನ್ನುತ್ತಾ ಸಡನ್ನಾಗಿ ಡೋರ್ ಕಡೆ ನೋಡಿದ ಹರೀಶ್ಗೆ ಡೋರ್ ಬಳಿ ಕೈಗಳು ಕಟ್ಟಿಕೊಂಡು ನಿಂತುಕೊಂಡು ನೋಡುತ್ತಿರುವ ನಿತ್ಯ ಕಾಣಿಸಿದಳು. ಹರೀಶ್ನನ್ನು ಗಮನಿಸಿ ಆಕಾಶ್ನಿಂದ ನೋಟ ತಿರುಗಿಸಿಕೊಂಡು ಹಾಯ್ ಎಂದು ಕೈ ಬೀಸಿದಳು ನಿತ್ಯ. ಹಾಯ್ ಎಂದು ನಿತ್ಯಾಗೆ ಹೇಳಿ, ಲೋ, ನಿಮ್ಮ ನಿತ್ಯ ಬಂದಿದ್ದಾಳೆ ಕಣೋ ಎಂದನು ಹರೀಶ್ ನಿಧಾನವಾಗಿ. ಆಕಾಶ್ ಹಿಂದಕ್ಕೆ ತಿರುಗಿ ನಿತ್ಯ ಕಡೆ ನೋಡಿದರೆ, ಏನು ಆ ಎಕ್ಸ್ಪೋಸಿಂಗ್, ಮೊದಲು ಶರ್ಟ್ ಹಾಕೋ, ನೋಡಲು ಆಗ್ತಿಲ್ಲ ಎಂದಳು ನಿತ್ಯ ಮುಖ ಪಕ್ಕಕ್ಕೆ ತಿರುಗಿಸಿಕೊಂಡು ನಗುತ್ತಾ. ನೀನು ಈ ರೀತಿ ಸಡನ್ನಾಗಿ ದರ್ಶನ ಕೊಡ್ತೀಯಾ ಅಂತ ನನಗೇನು ಗೊತ್ತು, ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ದೀಯಾ, ಏನು ವಿಷಯ ಎಂದು ಕೇಳಿದನು ಶರ್ಟ್ ಹಾಕಿಕೊಳ್ಳುತ್ತಾ. ಇಲ್ಲಿಗೆ ಹತ್ತಿರದಲ್ಲೇ ಫ್ರೆಂಡ್ ಮನೆಗೆ ಬಂದಿದ್ದೆ, ಪಕ್ಕದಲ್ಲೇ ಅಲ್ವಾ, ನೋಡೋಣ ಅಂತ ಬಂದೆ. ಲೋ ಆಕಾಶ್, ನಾನು ಹೊರಗಡೆ ವೆಯ್ಟ್ ಮಾಡ್ತಾ ಇರ್ತೀನಿ, ಬಂದ್ಬಿಡು, ಬಾಯ್ ನಿತ್ಯ ಎಂದು ಮುಗುಳ್ನಗುತ್ತಾ ಹರೀಶ್ ಹೊರಗಡೆಗೆ ಹೊರಟು ಹೋದರೆ ಪ್ಯಾಂಟ್ ಹಾಕಿಕೊಂಡು ಡೋರ್ ಲಾಕ್ ಮಾಡಿದನು ಆಕಾಶ್. ಏನು ಡೋರ್ ಲಾಕ್ ಮಾಡ್ತಿದೀಯಾ ಎಂದು ಕೇಳಿದಳು ನಿತ್ಯ ನಿಧಾನವಾಗಿ.
ಏನು ಭಯ ಆಗ್ತಿದೆಯಾ? ಅವಳ ಸೊಂಟದ ಸುತ್ತಲೂ ಕೈ ಹಾಕಿ ಹತ್ತಿರಕ್ಕೆ ಎಳೆದುಕೊಂಡರೆ, ನನಗೆ ಭಯಾನಾ? ಅಷ್ಟಿಲ್ಲ ಎಂದಳು ಅವನ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ. ಆಕಾಶ್ ಸಣ್ಣಗೆ ಮುಗುಳ್ನಕ್ಕನು. ಈ ವೀಕೆಂಡ್ ಏನ್ ಪ್ಲ್ಯಾನ್ಸ್? ಮನೆಗೆ ಬರಬಹುದಲ್ವಾ ಎಂದ ನಿತ್ಯ ಮಾತುಗಳಿಗೆ, ನಮ್ಮ ವಿಷಯ ನಮ್ಮ ಅತ್ತೆಗೆ ಗೊತ್ತಾದರೆ ಅಷ್ಟೇ, ಮೂರನೆಯ ಪ್ರಪಂಚ ಇದ್ದಾನೆ. ಸ್ವಲ್ಪ ದಿನಗಳಾದರೂ ನಾವಿಬ್ಬರು ಹ್ಯಾಪಿಯಾಗಿ ಇರಬೇಕು ಅಂತ ನಿನಗೆ ಇಲ್ವಾ ಎಂದನು ಅವಳ ಮುಖದ ಮೇಲೆ ಇರುವ ಮುಂಗೂರಲನ್ನು ಹಿಂದಕ್ಕೆ ತಳ್ಳುತ್ತಾ. ಗೊತ್ತಾಗ್ಲಿ ಬಿಡು, ಏನಾಗುತ್ತೆ? ಯಾವತ್ತಿಗಾದರೂ ಗೊತ್ತಾಗುವುದೇ ಅಲ್ವಾ? ಗೊತ್ತಾದರೆ ಬೇಗ ಮದುವೆ ಮಾಡಿಬಿಡುತ್ತಾರೆ ಎನ್ನುತ್ತಿರುವ ನಿತ್ಯ ಕಡೆ ವಿಯರ್ಡ್ ಲುಕ್ ಕೊಟ್ಟು ನೋಡುತ್ತಾ, ಹೌದು, ನಮ್ಮ ಮದುವೆ ಯಾವಾಗ ಯಾವಾಗ ಮಾಡೋಣ ಅಂತ ಎಲ್ಲರೂ ಎದುರು ನೋಡುತ್ತಿದ್ದಾರೆ, ಮುಖ ನೋಡು ಎಂದನು ಆಕಾಶ್ ವ್ಯಂಗ್ಯವಾಗಿ. ಒಂದು ವೇಳೆ ನಮ್ಮ ಮನೆಯವರು ಒಪ್ಪಿಕೊಳ್ಳದಿದ್ದರೆ ಏನು ಮಾಡೋಣ ಎಂದಳು ನಿತ್ಯ ಆಲೋಚನೆ ಮಾಡುತ್ತಾ. ಏನಿದೆ, ನೀನು ನಿಮ್ಮ ಮನೆಯವರು ತೋರಿಸಿದ ಹುಡುಗನನ್ನು, ನಾನು ನಮ್ಮ ಮನೆಯವರು ತೋರಿಸಿದ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳೋಣ ಎಂದು ಆಕಾಶ್ ಹೇಳುತ್ತಿದ್ದರೆ ನಿತ್ಯ ಸಾಯಿಸುವ ಥರ ನೋಡುತ್ತಾ, ಇಡಿಯಟ್, ನಾನು ಸೀರಿಯಸ್ ಆಗಿ ಕೇಳುತ್ತಿದ್ದರೆ ಕಾಮಿಡಿ ಮಾಡ್ತೀಯಾ? ಅವನ ಕೂದಲು ಹಿಡಿದುಕೊಂಡು ಹೇಳಿದಳು. ಹಬ್ಬ ಬಿಡೆ, ಏನು ಸುಮ್ಮನೆ ತಮಾಷೆಗೆ ಹೇಳ್ದೆ. ಅವರು ಒಪ್ಪಿಕೊಳ್ಳದಿದ್ದರೆ ವೆಯ್ಟ್ ಮಾಡೋಣ. ಎಷ್ಟು ವೆಯ್ಟ್ ಮಾಡಿದರೂ ಒಪ್ಪಿಕೊಳ್ಳದಿದ್ದರೆ ಎತ್ಕೊಂಡು ಹೋಗಿ ಮದುವೆ ಮಾಡಿಕೊಳ್ಳುತ್ತೇನೆ, ಓಕೆನಾ ಎಂದನು ನಗುತ್ತಾ. ಡ್ಯಾಡ್ ಮತ್ತೆ ಅಣ್ಣ ಒಪ್ಪಿಕೊಳ್ಳುತ್ತಾರೆ ಎನ್ನುವ ನಂಬಿಕೆ ಇದೆ, ಆದರೆ ಮಾಮ್ನನ್ನು ಒಪ್ಪಿಸುವುದೇ ತುಂಬ ಕಷ್ಟ. ಮೊನ್ನೆ ನಮ್ಮ ಮೇಲೆ ಡೌಟ್ ಬಂದು ನನಗೆ ವಾರ್ನಿಂಗ್ ಸಹ ಕೊಟ್ಟಳು. ಈಗ ನಾವಿಬ್ಬರೂ ಲವ್ನಲ್ಲಿ ಇದ್ದೀವಿ ಅಂತ ಗೊತ್ತಾದರೆ ದೊಡ್ಡ ಜಗಳ ಆಗುತ್ತೋ ಏನೋ ಎಂದಳು ಆಂದೋಲನದಿಂದ. ಯಾವಾಗಲೂ ನಡೆಯುವುದರ ಬಗ್ಗೆ ಈಗಲೇ ಆಲೋಚನೆ ಮಾಡಿ ಮಾಡಿ ಈ ನಿನ್ನ ಚಿಕ್ಕ ಬ್ರೈನ್ಗೆ ಕಷ್ಟ ಕೊಡಬೇಡ. ಅವಳ ಹಣೆಯ ಮೇಲೆ ಕಿಸ್ಕೊಟ್ಟು ಆಫೀಸ್ಗೆ ಟೈಮ್ ಆಗುತ್ತೆ, ಆಫೀಸ್ ಮುಗಿದ ಮೇಲೆ ಮಾಲ್ನಲ್ಲಿ ಮೀಟ್ ಆಗೋಣ ಎಂದನು. ಹಾಂ ಸರಿ, ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ಎಂದಳು ನಗುತ್ತಾ. ಡೋರ್ ಲಾಕ್ ಮಾಡಿ ಹೊರಗಡೆಗೆ ನಡೆದರು. ಅವಳಿಗೆ ಬಾಯ್ ಹೇಳಿ ಆಕಾಶ್ ಹರೀಶ್ ಬೈಕ್ ಮೇಲೆ ಹೊರಟರೆ ನಿತ್ಯ ಕಾರಿನಲ್ಲಿ ಹೊರಟಳು. ನಿತ್ಯಳನ್ನು ಧೀರಜ್ನಿಂದ ಕಾಪಾಡಿದ ವಿಷಯದಲ್ಲಿ ಡ್ರೈವರ್ಗೆ ಆಕಾಶ್ ಮೇಲೆ ಒಳ್ಳೆ ಒಪಿನಿಯನ್ ಇದ್ದಿದ್ದರಿಂದ ಸುಮಿತ್ರಾ ಕೇಳಿದರೂ ಕೂಡ ಇವರಿಬ್ಬರ ಬಗ್ಗೆ ಏನೂ ಹೇಳುತ್ತಿರಲಿಲ್ಲ. ಸಾಕ್ಷಿ, ಪ್ರಿಯಾ, ವಿಕ್ರಮ್ ಕ್ಯಾಂಟೀನ್ನಲ್ಲಿ ಬಿಸಿ ಬಿಸಿ ಕಾಫಿ ಕುಡಿಯುತ್ತಿದ್ದಾರೆ. ಪ್ರಿಯಾಗೆ ಮನೆಯಿಂದ ಫೋನ್ ಬಂದಿದ್ದರಿಂದ ಕಾಲ್ ಪಿಕ್ ಮಾಡಿ, ಹೇಳಿ ಡ್ಯಾಡ್ ಎಂದಳು. ಪ್ರಿಯಾ, ನಿನಗೆ ಒಂದು ಒಳ್ಳೆಯ ಸಂಬಂಧ ಬಂದಿದೆ ಕಣೋ, ನಮಗೆ ಸ್ವಲ್ಪ ದೂರದ ಸಂಬಂಧಿಕರು ಎಂದು ಹೇಳಿದ ತಕ್ಷಣ ಪ್ರಿಯಾ ಮುಖ ಬಾಡಿ ಹೋಯಿತು. ನಿರಾಸಕ್ತಿಯಾಗಿ ಕೇಳುತ್ತಿದ್ದಾಳೆ.
ಹುಡುಗ ಪುಣೆಯಲ್ಲಿ ಜಾಬ್ ಮಾಡುತ್ತಿದ್ದಾನೆ. ನಿನ್ನೆ ಬೆಂಗಳೂರಿಗೆ ಬಂದಿದ್ದಾನೆ. ನಾಳೆ ಫ್ರೀಯಾಗಿ ಇರ್ತಾನಂತೆ. ನಿನ್ನನ್ನು ಮೀಟ್ ಮಾಡಿ ಮಾತನಾಡುತ್ತೇನೆ ಅಂತ ಹೇಳಿದನು. ಆಫೀಸಿಗೆ ರಜೆ ಹಾಕಿ ಮೀಟ್ ಮಾಡಿ ಬಾ. ಹುಡುಗನ ಫೋಟೋ ಡೀಟೇಲ್ಸ್ ಎಲ್ಲ ವಾಟ್ಸಪ್ ಮಾಡ್ತೀನಿ. ಏನೇನೋ ಮಾತನಾಡಿ ಹುಡುಗನಿಗೆ ಭಯ ಇಡಿಸಬೇಡ, ಚೆನ್ನಾಗಿ ಮಾತನಾಡು, ಅರ್ಥ ಆಯ್ತಾ? ಹಾ ಡ್ಯಾಡ್ ಎಂದಳು ಸಪ್ಪಗೆ. ಸರಿ ಹಾಗಾದ್ರೆ ನಾಳೆ ಕಾಲ್ ಮಾಡ್ತೀನಿ, ಬಾಯ್ ಕಣೋ. ಬಾಯ್ ಡ್ಯಾಡ್. ಫೋನ್ ಇಟ್ಟು ತಲೆ ತಿರುಗಿಸಿ ನೋಡಿದರೆ ತನ್ನನ್ನೇ ನೋಡುತ್ತಾ ಕಾಣಿಸಿದರು ಸಾಕ್ಷಿ ವಿಕ್ರಮ್. ಏನೇ ಮುಖ ಆ ರೀತಿ ಇಟ್ಟಿದ್ದೀಯಾ? ಯಾವುದೋ ಸಂಬಂಧ ಅಂತ ಏನು ಹೇಳ್ತಿದ್ರು ಅಂಕಲ್, ಏನು ವಿಷಯ ಎಂದು ಎಕ್ಸೈಟಿಂಗ್ ಆಗಿ ಕೇಳಿದಳು ಸಾಕ್ಷಿ. ಮತ್ತೆ ಇನ್ನೊಂದು ಸಂಬಂಧ ಫ್ರಮ್ ಪುಣೆ, ನಾಳೆ ಹೋಗಿ ಮೀಟ್ ಮಾಡಬೇಕಂತೆ. ಸ್ವಲ್ಪ ಟೈಮ್ ಬೇಕು ಅಂದರೆ ಕೇಳೋದೇ ಇಲ್ಲ. ಈಗ ಬರುವವನು ಹೇಗಿರ್ತಾನೋ ಏನೋ ಎಂದಳು ಅಸಹನೆಯಿಂದ. ಸಾಕ್ಷಿ ನಗುತ್ತಾ, ಹೌದು ವಿಕ್ರಮ್, ನೀವು ಯಾವಾಗ ಮದುವೆ ಮಾಡಿಕೊಳ್ಳುತ್ತೀರಾ? ಯಾವ ರೀತಿಯ ಹುಡುಗಿ ಬೇಕು ನಿಮಗೆ ಎಂದು ಕೇಳಿದಳು. ಯಾವ ರೀತಿ ಅಂದರೆ ಮುಖದಲ್ಲಿ ಒಳ್ಳೆ ಕಳೆ ಇರಬೇಕು, ಯಾವಾಗಲೂ ಪಟಪಟ ಎಂದು ಮಾತನಾಡುತ್ತಾ ಸುಂದರವಾಗಿ ನಗುತ್ತಾ ನಗಿಸುತ್ತಾ ಇರಬೇಕು, ಅದಕ್ಕೂ ಮೀರಿ ಸುಂದರವಾದ ಮನಸ್ಸು ಇರಬೇಕು. ಒಂದು ಮಾತಲ್ಲಿ ಹೇಳುವುದಾದರೆ ನಿನ್ನ ಥರ ಇರಬೇಕು ಎಂದನು ನಗುತ್ತಾ. ಸಾಕ್ಷಿ ಸಣ್ಣಗೆ ಸ್ಮೈಲ್ ಕೊಟ್ಟರೆ, ಈ ರೀತಿ ತುಂಟಿಯನ್ನು ಭರಿಸುವುದು ಸ್ವಲ್ಪ ಕಷ್ಟಾನೇ ವಿಕ್ರಮ್, ಸಿದ್ಧಾರ್ಥರವರಿಗಾದರೆ ತಪ್ಪದು, ಆದ್ದರಿಂದ ಭರಿಸುತ್ತಿದ್ದಾರೆ ಎಂದು ಪ್ರಿಯಾ ನಗುತ್ತಾ ಹೇಳುತ್ತಿದ್ದರೆ, ನಾನು ಅಲ್ಲ ಕಣೆ, ನೀನು ದೊಡ್ಡ ತುಂಟಿ ಎಂದು ತಲೆ ಮೇಲೆ ಒಂದು ಕೊಟ್ಟಳು ಸಾಕ್ಷಿ. ಅವರಿಬ್ಬರನ್ನು ನೋಡಿ ನಗುತ್ತಾ, ಸಿದ್ಧಾರ್ಥ್ ಸಾಕ್ಷಿ ಜೋಡಿ ತುಂಬ ಕ್ಯೂಟಾಗಿ ಇರ್ತಾರೆ. ಇಷ್ಟಕ್ಕೂ ನಿಮ್ಮದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ಡ್ ಮ್ಯಾರೇಜಾ ಸಾಕ್ಷಿ ಎಂದು ಕೇಳಿದನು ವಿಕ್ರಮ್. ಲವ್ ಅಲ್ಲ, ಅರೇಂಜ್ಡ್ ಅಲ್ಲ, ದೊಡ್ಡ ಅಡ್ವೆಂಚರಸ್ ಮ್ಯಾರೇಜ್ ಎಂದಳು ಪ್ರಿಯಾ. ಏಯ್ ಸುಮ್ನಿರೆ ಎಂದಳು ಸಾಕ್ಷಿ ಸಣ್ಣಗೆ ಗದರಿಸಿಕೊಳ್ಳುತ್ತಾ. ಅಡ್ವೆಂಚರಸ್ ಮ್ಯಾರೇಜಾ? ಅದೇನು, ಯಾವ ರೀತಿ ನಡೆಯಿತು ಎಂದು ಕೇಳಿದನು ವಿಕ್ರಮ್ ಅರ್ಥವಾಗದಂತೆ. ಅದೊಂದು ದೊಡ್ಡ ಸ್ಟೋರಿ ವಿಕ್ರಮ್, ಏನು ನಡೆಯಿತೆಂದರೆ ಎಂದು ಪ್ರಿಯಾ ಹೇಳಲು ಹೋದರೆ ಸಾಕ್ಷಿ ಅವಳ ಬಾಯಿಯನ್ನು ಮುಚ್ಚಿ, ನಮ್ಮ ಮದುವೆ ಅಂದುಕೊಳ್ಳದೆ ನಡೆಯಿತು, ಆ ರೀತಿ ನಡೆಯುತ್ತದೆ ಅಂತ ಕನಸಿನಲ್ಲಿಯೂ ಸಹ ಊಹಿಸಲಿಲ್ಲ. But that's the best day in my life. ನನ್ನನ್ನು ಪ್ರಾಣವಾಗಿ ನೋಡಿಕೊಳ್ಳುವ ಸಿದ್ಧಾರ್ಥ್ ನನ್ನ ಲೈಫ್ನೊಳಕ್ಕೆ ಬಂದನು. ಅಂಡ್ ಈಗ ನನ್ನ ಲೈಫ್ ತುಂಬ ಬ್ಯೂಟಿಫುಲ್ಲಾಗಿ ಇದೆ ಎಂದಳು ಸಂತೋಷದಿಂದ. ಅಂದುಕೊಳ್ಳದೆ ನಡೆಯಿತು ಅಂದರೆ ಏನಾಗಿರುತ್ತದೆ? ಏನೋ ಅನುಮಾನ ಶುರುವಾಯಿತು ವಿಕ್ರಮ್ಗೆ. ಸಾಕ್ಷಿಗೆ ಕೇಳಿದರೂ ಹೇಳುವ ಥರ ಇಲ್ಲ, ಪ್ರಿಯಾಳನ್ನು ಕೇಳಿ ತಿಳಿದುಕೊಳ್ಳಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಸರಿ ಒಳಗಡೆಗೆ ಹೋಗೋಣ ನಡೆಯಿರಿ ಎಂದನು. ಮೂರು ಜನ ಒಳಗಡೆಗೆ ಹೊರಟರು.
ಲೋ, ಇವತ್ತು ಚೈತನ್ಯ ಮದುವೆ ಕಣೋ, ಮರ್ತೋದಾ ಎಂದು ಕೇಳಿದನು ಸುದೀಪ್ ಫೈಲ್ಸ್ ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ. ನೆನಪಿದೆ ಕಣೋ, ನನಗೆ ಬರಲು ಆಗುವುದಿಲ್ಲ, ನೀನು ಹೋಗಿ ಬಾ. ನನಗಿಂತಲೂ ನಿನಗೆ ಅವನು ತುಂಬ ಕ್ಲೋಸ್ ಅಲ್ವಾ, ಹತ್ರನೇ ಅಲ್ವಾ, ಬೇಗ ಹೋಗಿ ಬಂದ್ಬಿಡೋಣ. ಸಿದ್ಧಾರ್ಥ್ ಕೆಲವು ಕ್ಷಣಗಳ ಕಾಲ ಆಲೋಚನೆ ಮಾಡಿ ಸರಿ ನಡಿ ಎಂದು ಫೈಲ್ಸ್ ಪಕ್ಕಕ್ಕೆ ಇಟ್ಟನು. ಮದುವೆಗೆ ಇಬ್ಬರೂ ಕಾರಿನಲ್ಲಿ ಹೊರಟರು. ವಿಕ್ರಮ್ನಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದಳು ದಿವ್ಯಾ. ಹಾಯ್ ಬಾವಾ. ಹಾಯ್ ದಿವ್ಯಾ, ವರ್ಕ್ಸ್ ಹೇಗೆ ನಡೆಯುತ್ತಿದೆ? ಗೋಯಿಂಗ್ ಗುಡ್ ಬಾವಾ, ಡ್ಯಾಡಿ ಮಾವ ನೋಡಿಕೊಳ್ಳುತ್ತಿದ್ದಾರೆ. ನಾನು ಈಗಲೇ ಮನೆಗೆ ಬಂದೆ, ಫ್ರೆಂಡ್ ಮ್ಯಾರೇಜ್ ಇದೆ, ಗೆಟ್ಟಿಂಗ್ ರೆಡಿ. ಹೌದಾ, ಎಲ್ಲಿ ಮ್ಯಾರೇಜ್? ನಿಮ್ಮ ಆಫೀಸ್ ಹತ್ರನೇ ಇರುವ ಫಂಕ್ಷನ್ ಹಾಲ್ನಲ್ಲಿ. ಫ್ರೀಯಾಗಿ ಇದ್ರೆ ನೀನು ಬರಬಹುದಲ್ವಾ ಕಂಪನಿಗೆ ಎಂದು ಕೇಳಿದಳು ದಿವ್ಯಾ. ಸರಿ ಬರ್ತೀನಿ, ಇಲ್ಲಿಗೆ ಬಂದಮೇಲೆ ಕಾಲ್ ಮೀ. ಸರಿ ಬಾವಾ, ಬಾಯ್. ಫೋನ್ ಇಟ್ಟಳು ದಿವ್ಯಾ. ಅರ್ಧ ಗಂಟೆ ನಂತರ ದಿವ್ಯಾ ಫೋನ್ ಮಾಡಿದ್ದರಿಂದ ಫಂಕ್ಷನ್ ಹಾಲ್ಗೆ ಹೋದನು ವಿಕ್ರಮ್. ಕಾರು ಇಳಿದು ವಿಕ್ರಮ್ಗೋಸ್ಕರ ವೇಟ್ ಮಾಡುತ್ತಿದ್ದಾಳೆ ದಿವ್ಯಾ. ಇಬ್ಬರೂ ಒಟ್ಟಾಗಿ ಒಳಗಡೆಗೆ ಹೋಗಿ ಫ್ರಂಟ್ ಚೇರುಗಳಲ್ಲಿ ಕುಳಿತುಕೊಂಡಿದ್ದಾರೆ. ನಗುತ್ತಾ ಮದುವೆ ಜೋಡಿಯ ಕಡೆ ನೋಡುತ್ತಿರುವ ದಿವ್ಯಾ, ಹೇ ದಿವ್ಯಾ, ಅಲ್ಲಿ ನೋಡು, ಸುದೀಪ್ನವರು ಸಹ ಬಂದಿದ್ದಾರೆ ಎಂದು ವಿಕ್ರಮ್ ಹೇಳಿದ ತಕ್ಷಣ ಆ ಕಡೆ ತಿರುಗಿ ನೋಡಿದಳು. ತಮ್ಮ ಫ್ರೆಂಡ್ಸ್ ಜೊತೆ ನಗುತ್ತಾ ಮಾತನಾಡುತ್ತಿರುವ ಸಿದ್ಧಾರ್ಥನನ್ನು ನೋಡಿದ ತಕ್ಷಣ ದಿವ್ಯಾ ಮುಖದಲ್ಲಿ ನಗು ಮಾಯವಾಯಿತು. ಅಲ್ಲಿಯ ತನಕ ನಗುನಗುತ್ತಾ ಇರುವ ದಿವ್ಯಾ ಸಡನ್ನಾಗಿ ಆ ರೀತಿ ಬದಲಾಗುವಷ್ಟರಲ್ಲಿ ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಿದ್ದಾನೆ ವಿಕ್ರಮ್. ಅವಳ ನೋಟ ಸಿದ್ಧಾರ್ಥ್ ಮೇಲೆ ಇರುವುದು ಗಮನಿಸಿ ಸಂದೇಹದಿಂದ ನೋಡುತ್ತಿದ್ದರೆ, ಫ್ರೆಂಡ್ಸ್ ಜೊತೆ ಮಾತನಾಡುತ್ತಾ ಪಕ್ಕಕ್ಕೆ ನೋಡಿದ ಸಿದ್ಧಾರ್ಥ್ಗೆ ದಿವ್ಯಾ ಕಾಣಿಸಿದ್ದರಿಂದ ಅವನ ಮುಖದಲ್ಲಿ ಭಾವನೆಗಳು ಬದಲಾಗಿ ಬಿಟ್ಟವು. ವಿಕ್ರಮ್ ಕಡೆ ನೋಡಿ ಸಣ್ಣ ಸ್ಮೈಲ್ ಕೊಟ್ಟು ತಲೆ ತಿರುಗಿಸಿಕೊಂಡು, ಲೋ, ದಿವ್ಯಾ ಸಹ ಬಂದಿದ್ದಾಳೆ ಕಣೋ ವಿಕ್ರಮ್ ಜೊತೆ ಎಂದು ಪಕ್ಕದಲ್ಲೇ ಇದ್ದ ಸುದೀಪ್ ಜೊತೆ ಹೇಳಿದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಹಾಗೂ ದಿವ್ಯಾ ಇಬ್ಬರನ್ನು ಗಮನಿಸುತ್ತಿದ್ದ ವಿಕ್ರಮ್ಗೆ ಎಲ್ಲ ಅಯೋಮಯವಾಗಿದೆ. ಹಾಯ್ ವಿಕ್ರಮ್. ಹಾಯ್ ದಿವ್ಯಾ, ಎಷ್ಟೊತ್ತಾಯ್ತು ಬಂದು? ಸುದೀಪ್ ಬಂದಿದ್ದರಿಂದ ಎದ್ದು ಶೇಕ್ ಹ್ಯಾಂಡ್ ಕೊಟ್ಟನು ವಿಕ್ರಮ್. ಹಾಯ್ ಸುದೀಪ್, ಈಗಲೇ ಸ್ವಲ್ಪೊತ್ತಾಯ್ತು ಎಂದಳು ನಿಧಾನವಾಗಿ. ಹಾಂ ಸರಿ, ನಾನು ಮತ್ತೆ ಬರ್ತೀನಿ ಎಂದು ಸುದೀಪ್ ಹೊರಟು ಹೋದರೆ ಅಲ್ಲಿ ಒಂದು ನಿಮಿಷ ಸಹ ಇರಬೇಕು ಅಂತ ಅನ್ನಿಸಲಿಲ್ಲ ದಿವ್ಯಾಗೆ. ಬಾವಾ, ಡ್ಯಾಡ್ ಕಾಲ್ ಮಾಡ್ತಿದ್ದಾರೆ, ಹೋಗೋಣ ನಡಿ ಎಂದು ದಿವ್ಯಾ ಚೇರ್ ಮೇಲಿಂದ ಎದ್ದು ಹೋಗುತ್ತಿದ್ದರೆ ಅವಳನ್ನು ಅಯೋಮಯವಾಗಿ ನೋಡುತ್ತಾ ಅವಳ ಹಿಂದೆಯೇ ನಡೆದನು ವಿಕ್ರಮ್. ಬರಲ್ಲ ಅಂದ್ರೆ ಕೇಳಲಿಲ್ಲ ನೀನು, ಈಗ ನೋಡು ದಿವ್ಯಾ ಹೇಗೆ ಹೊರಟು ಹೋಗುತ್ತಿದ್ದಾಳೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಆಕೆ ಬರ್ತಾಳೆ ಅಂತ ನಾನು ಆಲೋಚನೆ ಮಾಡಲಿಲ್ಲ ಕಣೋ, ಆದರೂ ನಾವೆಲ್ಲ ಫ್ರೆಂಡ್ಸ್, ಮದುವೆಗಳಲ್ಲಿ ಫಂಕ್ಷನ್ಗಳಲ್ಲಿ ಎದುರು ಬೀಳದೆ ಇರುವುದು ಕಷ್ಟ ಕಣೋ ಎಂದನು ಸುದೀಪ್. ಸಿದ್ಧಾರ್ಥ್ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಹೋಗಿ ಚೇರಿನಲ್ಲಿ ಕುಳಿತುಕೊಂಡರೆ ಅವನ ಪಕ್ಕದಲ್ಲಿ ಕುಳಿತುಕೊಂಡನು ಸುದೀಪ್.
ದಿವ್ಯಾ, ಏನಾಯ್ತು? ಬಂದು 10 ನಿಮಿಷಗಳು ಸಹ ಇರದೆ ಬಂದ್ಬಿಟ್ಟೆ. ತಾಳಿ ಕಟ್ಟುವ ತನಕ ಆದರೂ ಇರಬಹುದಲ್ವಾ ಎಂದನು ಅವಳ ಮುಖದಲ್ಲಿ ಭಾವನೆಗಳನ್ನು ಗಮನಿಸುತ್ತಾ. ಡ್ಯಾಡ್ ಕಾಲ್ ಮಾಡ್ತಿದ್ದಾರೆ ಬಾವಾ, ಅಲ್ಲಿ ಏನಾದರೂ ಇಶ್ಯೂ ಆಗಿದೆಯೋ ಏನೋ. ಸಾರಿ ಫಾರ್ ಡಿಸ್ಟರ್ಬಿಂಗ್ ಬಾವಾ, ನೀನು ಆಫೀಸಿಗೆ ಹೋಗು, ನಾನು ಹೋಗ್ತೀನಿ ಎಂದಳು. ಹಾಂ ಸರಿ, ಹೋದ್ಮೇಲೆ ಏನಾದರೂ ಪ್ರಾಬ್ಲಮ್ ಇದ್ರೆ ಕಾಲ್ ಮೀ. ಸರಿ ಬಾವಾ, ಬಾಯ್. ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದಳು ದಿವ್ಯಾ. ವಿಕ್ರಮ್ ಕಾರ್ ಡ್ರೈವ್ ಮಾಡುತ್ತಾ ಆಲೋಚನೆಯಲ್ಲಿ ಬಿದ್ದನು. ದಿವ್ಯಾ ಸಿದ್ಧಾರ್ಥ್ ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿಕೊಂಡ ತಕ್ಷಣ ಡಲ್ ಆಗಿದ್ದು, ದಿವ್ಯಾ ಮದುವೆಗೆ ಅಟೆಂಡ್ ಆಗದೆ ಆತುರಾತುರವಾಗಿ ಹೋಗಿದ್ದು ನೆನಪು ಮಾಡಿಕೊಂಡು, ಸಿದ್ಧಾರ್ಥ್ ದಿವ್ಯಾ ಬೆಸ್ಟ್ ಫ್ರೆಂಡ್ಸ್ ಆಗಿರುವಾಗ ಅವರು ಯಾಕೆ ವಿಯರ್ಡ್ ಆಗಿ ಬಿಹೇವ್ ಮಾಡುತ್ತಿದ್ದಾರೆ? ಅವರಿಬ್ಬರ ನಡುವೆ ಏನಾದರೂ ಜಗಳ ಆಯಿತಾ ಎಂದು ಆಲೋಚನೆ ಮಾಡುತ್ತಿರುವ ವಿಕ್ರಮ್ಗೆ ಅಡ್ವೆಂಚರಸ್ ಮ್ಯಾರೇಜ್ ಎಂದ ಪ್ರಿಯಾ ಮಾತುಗಳು ಅಂದುಕೊಳ್ಳದೆ ನಡೆಯಿತು. ಆ ರೀತಿ ನಡೆಯುತ್ತದೆ ಅಂತ ಕನಸಿನಲ್ಲಿಯೂ ಸಹ ಊಹಿಸಲಿಲ್ಲ ಎಂದ ಸಾಕ್ಷಿ ಮಾತುಗಳು. ಅವನು ನನ್ನನ್ನು ಮೋಸ ಮಾಡಲಿಲ್ಲ. ಫ್ರೆಂಡ್ ಮದುವೆಗೆ ಹೋಗಿ ಮದುವೆಯ ಗಂಡು ಮದುವೆಯಿಂದ ಹೊರಟು ಹೋದರೆ ತಂದೆಯ ಬಲವಂತದಿಂದ ಆ ಮದುವೆ ಹೆಣ್ಣಿನ ಕೊರಳಿಗೆ ತಾಳಿ ಕಟ್ಟಿದನು ಅವನು ಎಂದ ದಿವ್ಯಾ ಮಾತುಗಳು ವಿಕ್ರಮ್ ಮೈಂಡಲ್ಲಿ ಒಂದರ ನಂತರ ಮತ್ತೊಂದು ಫ್ಲಾಶ್ ಆಗುತ್ತಿದ್ದರೆ ಆ ಮಾತುಗಳಿಗೆಲ್ಲ ಯಾವುದೋ ಕಂಕ್ಲೂಷನ್ ಸಿಕ್ಕಿದಂತೆ ಸಡನ್ನಾಗಿ ಬ್ರೇಕ್ ಹಾಕಿದನು ವಿಕ್ರಮ್. ಅಂದ್ರೆ ದಿವ್ಯಾ ಪ್ರೀತಿಸಿದ್ದು ಸಿದ್ಧಾರ್ಥ್ನನ್ನ? ಶಾಕ್ನಿಂದ ಮೈಂಡ್ ಬ್ಲಾಕ್ ಆಯಿತು ವಿಕ್ರಮ್ಗೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.